ಅಂತಾರಾಜ್ಯ ದರೋಡೆಕೋರ ಬಂಧನ. ಬಂಧಿತರಿಂದ 35 ಲಕ್ಷ ಮೌಲ್ಯದ ಚಿನ್ನಾಭರಣ, ಪಿಸ್ತೂಲ್ ವಶಕ್ಕೆ. Madanayakanahalli ಪೊಲೀಸರ ಕಾರ್ಯಾಚರಣೆ. ಚಿನ್ನದಂಗಡಿಗೆ ನುಗ್ಗಿ ಪಿಸ್ತೂಲ್ ತೋರಿಸಿ ಒಂದು ತಿಂಗಳ ಹಿಂದೆ ದರೋಡೆ ಮಾಡಿದ್ದ ಪ್ರಕರಣ. ಮಾದನಾಯಕನಹಳ್ಳಿಯ ದೊಂಬರಹಳ್ಳಿಯ ಪದಂ ಜ್ಯುವೆಲರಿ ಅಂಗಡಿಯಲ್ಲಿ ದರೋಡೆ. ಬಂಧಿತರಿಂದ 417 ಗ್ರಾಂ ಚಿನ್ನಾಭರಣ, ಪಿಸ್ತೂಲ್, ಡ್ರ್ಯಾಗರ್, ಒಂದು ಬೈಕ್, ಆಟೋ ವಶಕ್ಕೆ. ಕಿಶೋರ್ ರಾಮ್ಲಾಲ್, ಅಶೋಕ್ ಶೋಹನ್, ನಾರಾಯಣ್ ಲಾಲ್, ಕೀರ್ತನ್ ರಾಮ್, ಮಹೇಂದ್ರ ಬಂಧಿತರು. ದರೋಡೆ ಮಾಡಿ ರಾಜಸ್ಥಾನದಲ್ಲಿ ತಲೆಮರೆಸಿಕೊಂಡಿದ್ರು ಆರೋಪಿಗಳ ತಂಡ. ಖಚಿತ ಮಾಹಿತಿ ಮೇರೆಗೆ ರಾಜಸ್ಥಾನದಲ್ಲಿ ಆರೋಪಿಗಳು ವಶಕ್ಕೆ. ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿಕೆ ಬಾಬಾ ಮಾಹಿತಿ ಕೊಟ್ಟಿದ್ದಾರೆ.
TV9 ಇತ್ತಲ್ಲ, ಹಂಗಾಗಿ ಸುಮ್ಮನೆ ಆಗ್ಬಿಟ್ಟೆ. ಬೆಂಗಳೂರು. ಇರ್ಲಿ ಇರ್ಲಿ, ಪರವಾಗಿಲ್ಲ ಬಿಡು, ಪರವಾಗಿಲ್ಲ, ಕೊಟ್ಟಿದ್ದೀರಲ್ಲ. ನನಗೆ ಲೇಟ್ 3 ಗಂಟೆ ರಾತ್ರಿ ಗೊತ್ತಾಯ್ತು. ಆಮೇಲೆ ನಿಮ್ಮ
ಇದ್ರ ಮೇಲೆ ಹತ್ಬಿಟ್ಟು ಟಕ್ ಅಂತ ತಗೊಂಡೋಗಿರೋದು ಸರ್. ಇಲ್ಲ, ನಾಲ್ಕು ಆರು ಬಾಕ್ಸ್ ಏನೋ ತಗೊಂಡೋಗಿರೋದು. ಎಷ್ಟು ಗೊತ್ತಾ? 15 ಸೆಕೆಂಡ್ ಟಕ್ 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 ಅಂತ ಈ ಬಂದು ಅಕಸ್ಮಾತ್ ಏನು ಗಲಾಟೆನೇ ಇಲ್ಲ. ಹೇಳಿದ ಸರಿ, ರಿವರ್ಸ್ ಹೋಗಿದ್ನಪ್ಪ ಎಲ್ಲ. ಹಾ, ರಾತ್ರಿ 9 ಓಪನ್ ಇದ್ದಾಗ ಅಂಗಡಿ.
ಅಂಗಡಿ ಓಪನ್ ಇದೆ ಸರ್. ಓಪನ್ ಇದ್ದಾಗ ನೋಡಿ, ಏನು ಹೇಳ್ಬೇಕು ಅವರು.
ಅದು ರಿವಾಲ್ವರ್ ಕ್ಲೀನಾಗಿ ಇಮಿಡಿಯೇಟ್ ಕಳಿಸಿ.
ಸೊ ಇದು ವೆಪನ್ ನೀವು ಹಾಕಿದ್ದೀರ ಆಲ್ರೆಡಿ.
ಎತ್ಕೊಳ್ಳಿ ಸರ್ ಕೈಯಲ್ಲಿ.
ನೋಡಿ.
ಸರ್, ಈ ಕಡೆ ನೋಡಿ ಸರ್.
ಇದೆಲ್ಲ ಗಟ್ಟಿ ಮಾಡಿಸ್ತಿದ್ದಾರೆ ಸರ್, ಇಲ್ಲಾಂದ್ರೆ ಇಂಟ್ಯಾಕ್ಟ್.
ಓಕೆ, ಒಳ್ಳೆ ಕೆಲಸ ಮಾಡಿದ್ದೀರಾ. ಇವರೆಲ್ಲ ಫೀಲ್ಡಲ್ಲಿ ಹೋದವರೆಲ್ಲ ಚೆನ್ನಾಗಿ ಕೆಲಸ ಮಾಡಿ. ಮೊಬೈಲ್ ಫೋನನ್ನು ಆಫ್ ಮಾಡಿಬಿಟ್ಟು ಇಲ್ಲಾಂದ್ರೆ ನಾಳೆ.
ದಿನಾಂಕ 25/6/2024 Madanayakanahalli ಪೊಲೀಸ್ ಠಾಣೆ ಅಡಿಯಲ್ಲಿ ಒಂದು ಜ್ಯುವೆಲ್ರಿ ಶಾಪಲ್ಲಿ ಒಂದು ದರೋಡೆ ಕೇಸ್, ಅಂದರೆ ರಾಬ್ರಿ ಕೇಸ್ ರಿಪೋರ್ಟ್ ಆಗಿತ್ತು. ಆ ಕೇಸದು ಸಾರಾಂಶ ಏನು ಅಂತಂದರೆ, ಅವರು ರಾತ್ರಿ 9:30 ಗಂಟೆಗೆ ಅವ್ರದ್ದು ಎಲ್ಲ ಜ್ಯುವೆಲ್ರಿ ಪ್ಯಾಕ್ ಮಾಡ್ಕೊಂಡು ಇದು ಮಾಡಬೇಕಾದಾಗ, ಅದೇನೋ ಜ್ಯುವೆಲ್ರೀಸ್ ಇರ್ತವೆ ಬಾಕ್ಸಲ್ಲಿ ಹಾಕಿ ರಿಟರ್ನ್ ಇಡಬೇಕಾದಾಗ ಇವರು ಬರ್ತಾರೆ. ಬಂದುಬಿಟ್ಟು ಒಂದು ಪಿಸ್ತೂಲ್ ತೋರಿಸ್ಬಿಟ್ಟು ಅವ್ರಿಗೆ ಹೆದರಿಸಿ ಅವರಲ್ಲಿರುವಂಥ ಎಲ್ಲ ಬಾಕ್ಸ್ಗಳನ್ನು ಟೋಟಲ್ ಏನು ಒಂದು 7 racks of gold jewellery ಏನಿದೆ ಅವರು ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿದ್ದು ಆ ಪ್ರಕಾರ ಇಮಿಡಿಯೇಟಾಗಿ ನಮ್ಮ ಠಾಣೆಯಲ್ಲಿ ಕೇಸ್ ರಿಜಿಸ್ಟರ್ ಆದ ನಂತರ ನಮ್ಮ ಠಾಣಾಧಿಕಾರಿ ಮತ್ತು DYSP ಎಲ್ಲರೂ ಒಂದೊಂದು ವಿಶೇಷ ತಂಡವನ್ನು ರಚನೆ ಮಾಡಿದ್ದು. ಆ ಪ್ರಕಾರ ವಿದಿನ್ 3 ವೀಕ್ಸ್ ಇದು ಒಂದು ನಾವು ಏನು ನಮ್ಮ ಕುರುಹುಗಳೇನಿದ್ದಾವೆ ಟೆಕ್ನಾಲಜಿಕಲ್ ಏಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಕಂಟಿನ್ಯೂಯಸ್ ಆಗಿ ನಾವು ಈ ಕೇಸನ್ನು ತನಿಖೆಯನ್ನು ಇದು ಮಾಡಿದಾಗ, ಇದು ಈ ಮಾಡಿದ್ದು ಒಂದು ಅಂತಾರಾಜ್ಯ ಒಂದು ಗ್ಯಾಂಗು, ರಾಜಸ್ಥಾನ್ ಮೂಲದ ಇವರು ವ್ಯಕ್ತಿಗಳು ಮಾಡಿರೋದು ಅಂತ ನಮಗೆ ಖಚಿತವಾಗಿ ಗೊತ್ತಾಗಿದ್ದು. ಆ ಪ್ರಕಾರ ಟೋಟಲ್ ಎಷ್ಟು ಅಲ್ಲಿ ಆ ದಿವಸ ಬಂದಿದ್ದು 7 ಜನ. ಆ 7 ಜನರು ಕೂಡ ಬೇರೆ ಒಂದು 5 ಜನ ರಾಜಸ್ಥಾನ್ ಮೂಲದವರು, ಇಬ್ಬರು ಬೆಂಗಳೂರದವರು, ಲೋಕಲ್ ಅವರು ಕೂಡ ಅದೇ ಬ್ಯಾಕ್ಗ್ರೌಂಡ್ ಇದ್ದವರನ್ನೇ. ಯಾಕೆ ಆಗಿದ್ದು ಅಂತ ನಾವು ತಿಳಿದುಕೊಂಡಾಗ, ಇದು ಒಬ್ಬ ವ್ಯಕ್ತಿ ಪಾನ್ ಬ್ರೋಕರ್, ಇದೇನೋ ಲೇವಾದೇವಿ ಎಲ್ಲ ಮಾಡ್ತಾರೆ, ಇದು ಬಂಗಾರ ಜ್ಯುವೆಲ್ರಿ ಇದೆಲ್ಲ ಅಂತ ಕೂಡ ಅವನು ಅಲ್ಲಿ ರಾಜಸ್ಥಾನದಲ್ಲಿ ಅದು ಆ ರೀತಿ ಅಂಗಡಿ ಒಂದು ಇಟ್ಕೊಂಡಿದ್ದ. ಅಲ್ಲಿ ಲಾಸ್ ಆಗಿದ್ದು ರಿಟರ್ನ್ ಕೊಡಬೇಕಾದ್ರೆ ಮತ್ತೆ ಏನೊಂದು ಕೆಲವೊಂದಿಷ್ಟು ಇದಕ್ಕೆ ಸ್ವಲ್ಪ ಇದು ಬೇಕಾಗಿದ್ದು ಅಂತ ಇದು ಮಾಡಿ ಅವನ ಹತ್ರ ಇರದೇ ಇದ್ದದಕ್ಕೆ ಇದೊಂದು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟು ಈ ಜ್ಯುವೆಲ್ರಿ ಶಾಪ್ಗೆ ರಾಬ್ರಿ ಇದು ಮಾಡುವಂಥ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ. ಮಾಡಿಬಿಟ್ಟು ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಮ್ಮ ಪೊಲೀಸ್ ತಂಡ ಅತ್ಯಂತ ಎಫಿಷಿಯೆಂಟ್ ಆಗಿ ಅದು ಎಲ್ಲ ಏನು ಅವೈಲೇಬಲ್ ಕ್ಲೂಸ್ ಇತ್ತು, ಭಾಳಷ್ಟು ನಮ್ಮ CCTV ಇರ್ಬೋದು ಮತ್ತು ಇನ್ನಿತರ ಭಾಳಷ್ಟು ಎಲ್ಲ ಏನು ನಮಗೆ ಟೆಕ್ನಿಕಲ್ ಏಡ್ ಇದೆ ಎಲ್ಲ ಖಚಿತವಾಗಿದ್ದು 7 ಮೆಂಬರ್ಸ್ ಎಲ್ಲ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನಮ್ಮ ತಂಡ ರಾಜಸ್ಥಾನ್ಗೆ ಹೋಗ್ಬಿಟ್ಟು ಅದನ್ನು ಎಂಟೈರ್ ಈ ಟೀಮನ್ನು ತಗೊಂಡ್ಬಿಟ್ಟು ತಗೊಂಬಂದಿದ್ದಾಗಿದೆ, ಸೆಕ್ಯೂರ್ ಮಾಡಿದ್ದಾಗಿದೆ. ಆ ಪ್ರಕಾರ total 417 grams of gold has been recovered. ಆಮೇಲೆ ಅದರಲ್ಲಿ ಅವರು ಕೆಲವೊಂದು ವಾಹನಗಳು, ಅದರಿಂದ ಬೈಕು ಮತ್ತು ಆಟೋ ಕೂಡ ಯೂಸ್ ಮಾಡಿದ್ದಿದೆ, ಅದನ್ನು ಕೂಡ ರಿಕವರಿ ಆಗಿದೆ. ಈ ಎಲ್ಲ ಇದೊಂದು ಏನು ಎಫೆಕ್ಟಿವ್ ಆಗಿ ನಮ್ಮ ತಂಡ ವರ್ಕ್ ಮಾಡಿದ್ದೆ, ಅದಕ್ಕೆ ಅವರಿಗೆ ನಮ್ಮ ಬೆಂಗಳೂರು ಜಿಲ್ಲಾ ಪೊಲೀಸ್ ಪರವಾಗಿ ಅವರಿಗೆ ಕೂಡ ನಾನು ನಮ್ಮ ಅಧಿಕಾರಿಗಳು ಇನ್ಸ್ಪೆಕ್ಟರ್ and DSP ಅವ್ರಿಗೆಲ್ಲರೂ ಕೂಡ ರಿವಾರ್ಡ್ಸ್ ಕೂಡ ನಾವು ಅನೌನ್ಸ್ ಮಾಡ್ತೀವಿ. ಆ ಪ್ರಕಾರ will give them the appreciation certificate as well.
Sir, ದೂರುದಾರ
ಅವರು ಪಾನ್ ಬ್ರೋಕರ್ ಇದಾರೆ ಅಂತಂದ್ರೆ ಅವ್ರದ್ದು ಡೈರೆಕ್ಟ್ ಆಗಿ ಪರಿಚಯ ಇರದೇ ಇರ್ಬೋದು, ಬಟ್ ಒಂದೇ ಇಕೋ ಸಿಸ್ಟಮ್ ಅಂತ ಏನು ಹೇಳ್ತೀವಿ ಇದೆಲ್ಲ ಈ ಗೋಲ್ಡ್ ಅಲ್ಲಿ ಬಹಳಷ್ಟು ಜನ ಈ ರಾಜಸ್ಥಾನ್ ಮೂಲದವರು ಇರ್ತಾರೆ ಈ ಬಿಸ್ನೆಸ್ ಅಲ್ಲಿ. ಸೊ ಅವರು ಲಿಸ್ಟ್ ನೋಡ್ಕೊಂಡ್ಬಿಟ್ಟು ಮಾಡಿರ್ತೀವಿ, ಕಂಡು ಬರುತ್ತೆ. ಒಂದ್ಸಲ ಬಂದು ನೋಡಿ ಹೋಗಿದ್ದಾರೆ.
ಪಿಸ್ತೂಲ್
ಒಂದೇನಿದೆ, ಒಂದು ಪಿಸ್ತೂಲ್ ಅವರು ಒಂದು ಬಿಹಾರ್ ಮೂಲದ ಒಂದು ಪಿಸ್ತೂಲು, ಆ ಪಿಸ್ತೂಲು ಕೂಡ ಬೇರೆ ಅವ್ರಿಗೆ ಪರಿಚಿತರಿದ್ದವ್ರ ಕಡೆಯಿಂದ ಮುಖಾಂತರ ಅದನ್ನು ಬಂದಿದೆ. ಅವರು ಯಾರು ಪಿಸ್ತೂಲ್ ಪ್ರೊವೈಡ್ ಮಾಡಿದ್ದಾರೆ ಅವ್ರಿಗೂ ಕೂಡ ನಾವು ಈ ಕೇಸಲ್ಲಿ ಸೆಕ್ಯೂರ್ ಮಾಡಿ ಆರ್ಮ್ಸ್ ಆಕ್ಟ್ ಕೇಸನ್ನು ಕೂಡ ಹಾಕಿದ್ದೀವಿ ಅದರಲ್ಲಿ.
ಈ ಚಿನ್ನಾಭರಣ ಎಲ್ಲ ಎಲ್ಲಿಟ್ಟಿದ್ರು ಸರ್?
ಅದು ಮಾಡ್ತಾರೆ, see that is a procedure. ಅವ್ರು ಮಾಡ್ಕೊತಾರೆ, ಅವ್ರು ಹಂಚ್ಕೊಂತಾರೆ ಅದನ್ನು. 7 ಜನ ಇದ್ದಾರೆ, ಅವರೆಲ್ಲ ಹಂಚ್ಕೊಂಡ್ಬಿಟ್ಟು ಅದನ್ನು ಇದು ಮಾಡಿದ್ದು. ಆ ಪ್ರಕಾರ ನಮ್ಮ ಎಷ್ಟು ಜನ ಸಿಕ್ಕಿದ ನಂತರ ನಾವು ನಮ್ಮ ತನಿಖೆಯಲ್ಲಿ ಗೊತ್ತಾದ ನಂತರ ಆ ಪ್ರಕಾರ ಎಲ್ಲೆಲ್ಲಿ ಅವ್ರು ಡಿಸ್ಪೋಸ್ ಮಾಡಿರ್ತಾರೆ ಆ ಪ್ರಕಾರ ನಾವು ರಿಕವರಿ ಮಾಡಿಬಿಟ್ಟು ಈ ಕೇಸಿನ ಒಂದು ಖುಲಾಸೆನ ಮಾಡಿದ್ದಿದೆ. ಇನ್ ಟರ್ಮ್ಸ್ ಆಫ್ ರಿಕವರಿ ತನಿಖೆ ಇನ್ನೂ ಜಾರಿಯಲ್ಲಿದೆ, ಇನ್ನೂ ಕಂಪ್ಲೀಟ್ ಆಗಬೇಕು ಇದು ತನಿಖೆ. ಇನ್ನಷ್ಟು ಕೆಲವೊಂದು ಲಾಸ್ಟ್ ಪೇಪರ್ ವರ್ಕ್ ಏನಿರುತ್ತೆ ಅದು ಮಾಡ್ತಾರೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಂತಂದರೆ ಯಾರು ಅಪರಾಧ ಎಸಗಿದ್ದಾರೆ ಮತ್ತು ಎಷ್ಟು ಜನ ಮಾಡಿದ್ದಾರೆ, ಅವ್ರು ಯಾವ ರೀತಿ ಮಾಡಿದ್ದಾರೆ ಮತ್ತು ಎಲ್ಲೆಲ್ಲಿ ಮಾಡಿದ ನಂತರ ಎಲ್ಲಿ ಹೋದರು, ಎಲ್ಲಿ ಗೋಲ್ಡನ್ನು ಡಿಸ್ಪೋಸ್ ಮಾಡಿದ್ರು ಅದೆಲ್ಲ ತಿಳ್ಕೊಂಡ್ಬಿಟ್ಟು ಆ ಪ್ರಕಾರ ಇದನ್ನು ಕಂಪ್ಲೀಟ್ ಒಂದು ಕೇಸದ್ದು ಇದು ವರ್ಕ್ ನಾವು ಮಾಡಿ ರಿಕವರಿ ಮಾಡಿದ್ವಿ.
ನಿಮಗೆ ಯಾವ ಥರ ಕ್ಲೂ ಸಿಕ್ತು ಮತ್ತು ಇವ್ರ ಮೇಲೆ ನನ್ನ ಪ್ರಕರಣಗಳಿಲ್ಲ ಸರ್?
ಅದು ತನಿಖೆಯ ಮ್ಯಾಟ್ರ್, ಅದು ಜಾಸ್ತಿ.
ಈ ಹಿಂದೆ ಯಾರು ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ ಸರ್?
ಬಟ್ ಇವರು ಹಿಂದೆ ಭಾಗಿಯಾಗಿದ್ದಾರೆ, ಹೌದು. ಬೆಂಗಳೂರಲ್ಲಿ ಆಗಿದೆ ಒಂದು, ಚಿಕ್ಕಪೇಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಆಗಿದ್ದಿದೆ. ಅದೇ ರೀತಿ ರಾಜಸ್ಥಾನದಲ್ಲಿ ಒಂದು 2ರಿಂದ 3 ಕೇಸ್ಗಳಲ್ಲಿ ಕೂಡ ಅವರು ಭಾಗಿಯಾಗಿದ್ದಾರೆ ಇವರು.
ಸರ್, ಇಲ್ಲಿಂದ ರಾಜಸ್ಥಾನಕ್ಕೆ ಯಾವ ಥರ ಹೋದ್ರು ಸರ್?
ಅಲ್ಲ, ಈಗ ಒಂದು ಇಲ್ಲಿಂದ ಅವ್ರು ತಗೊಂಡ್ಬಿಟ್ಟು ಅವ್ರು ಹೋಗಿದ್ದಾರೆ. ಇಲ್ಲಿಂದ ಹೋದ ನಂತರ ಆಬ್ವಿಯಸ್ಲಿ ಅವ್ರು ಬಂದಿರೋದು ಒಂದು ಇದು ಇರುತ್ತೆ, ಒಂದು ಮೂವ್ಮೆಂಟ್ ಆಗಿರುತ್ತೆ, that is not a problem. ಅವ್ರು ಹೋಗಿದ್ದಾಯಿತು, ಬಟ್ ಆ ಪ್ರಕಾರ ಅವ್ರು ಯಾವ ರೀತಿ ಹೋಗಿದ್ದಾರೆ ಅದನ್ನ ನಾವು ಮಿಸ್ ಮಾಡ್ದೆ ನಾವು ಪಾಯಿಂಟ್ ಔಟ್ ಮಾಡಿದ್ದೀವಿ. ಆ ಪ್ರಕಾರ we have recovered all the concern. ಇಲ್ಲಿ ಇದೇನು ಕೇಸ್ ಆಗಬೇಕಾದಾಗ ವಾಹನಗಳನ್ನು ಯೂಸ್ ಮಾಡಿದ್ದಾರೆ, ಅದನ್ನು ಕೂಡ ನಾವು ಇಲ್ಲಿ ರೆಕಾರ್ಡ್ ಮಾಡಿದ್ದೀವಿ. ನೋಡಿ, ಫಸ್ಟ್ ಯಾರು ಮೇನ್ ಅಕ್ಯೂಸ್ಡ್ ಏನಿದ್ದಾರೆ ಅವರು ಪಾನ್ ಬ್ರೋಕರ್ ಆಗಿದ್ದು, ಅವ್ರಿಗೆ ಅವ್ರ ಜೊತೆಗೆ ಕೆಲಸ ಮಾಡೋರು ಆಗ ಪರಿಚಿತರಿದ್ದವರು ತಾನೇ ಇದನ್ನೆಲ್ಲ ಇದು ಮಾಡಬೇಕು. ಆ ಪ್ರಕಾರ ಅವರು ಒಂದು ಟೀಮ್ ರೆಡಿ ಮಾಡ್ಕೊತಾರೆ, ಬಂದ್ಬಿಟ್ಟು ಈ ರೀತಿ ಮಾಡಬೇಕಾಗಿದೆ, ಶಾರ್ಟ್ಕಟ್ ಇವೆಲ್ಲ ಶಾರ್ಟ್ಕಟ್, ಜೀವನದ ಶಾರ್ಟ್ಕಟ್ ಇವತ್ತೆಲ್ಲ. ಸೊ ಅವ್ರಿಗೆ ಪರಿಚಿತರಿದ್ದು ಮೇಜರ್ಲಿ ಎಲ್ಲ ಪರಿಚಿತದವರನ್ನೇ. ಇಲ್ಲಿ ಇಬ್ಬರು ಲೋಕಲ್ ಅವರು ಇದ್ದಾರೆ, ಅವರು ಕೂಡ ಜೊತೆಗೆ ಅವ್ರಿಗೆ ಭಾಗಿಯಾಗಿದ್ದಾರೆ. ಎಲ್ಲರೂ ಕೂಡ ಇದೊಂದು ಸುಸಜ್ಜಿತವಾದ ಒಂದು ಪ್ಲಾನಿಂಗ್ ಮಾಡ್ಕೊತಾರೆ. ಮಾಡಿಬಿಟ್ಟು ಪಿಸ್ತೂಲ್ ಕೂಡ ಅದನ್ನು ಬಂದ್ಬಿಟ್ಟು ಫೇಸ್ ಕವರ್ ಮಾಡಿ ಅದನ್ನು ಎದುರಿಸಿ ಇದನ್ನೆಲ್ಲ ದರೋಡೆ ಮಾಡಿದ್ದು ಇದು ಘಟನೆ. ಬಟ್ ಅಷ್ಟೇ ಇಫೆಕ್ಟಿವ್ ಆಗಿ ನಮ್ಮ ಸಿಬ್ಬಂದಿ ತಂಡ ಕೂಡ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ತನಿಖೆ ಆಗಿದ್ದಿದೆ. ಆ ಪ್ರಕಾರ ಸಕ್ಸಸ್ಫುಲಿ ನಾವು ಅದನ್ನು ಈ ಕೇಸನ್ನು ರಿಕವರಿ ಮಾಡಿದ್ದಾಗಿದೆ.
ಸರ್, ಈಗ ಏಕ್ದಮ್ ರಾಜಸ್ಥಾನದಿಂದ ಇಲ್ಲೇ ಕಮರಳ್ಳಿ.
ಓಕೆನಾ? ಬಂದು ಹೋಗಿ ನೋಡಿರ್ತಾರೆ ಅಷ್ಟೇ. That is only ಬಂದು ನೋಡಿ, ನಿಮ್ಗೆ ಹೇಳಿದೆ ಆವಾಗಲೇ ನಾವು ಒಂದು 3 ಡೇಸ್ ಬಿಫೋರ್ ಕೂಡ ಬಂದು ಹೋಗಿ ನೋಡಿರ್ತಾರೆ, ಪ್ಲ್ಯಾನ್ ಮಾಡ್ತಾರೆ, ಅದನ್ನೇ ಹೇಳಿರೋದು. ಬೇರೆ ಕಡೆ ಅಲ್ಲಿಂದ ಬಂದು ನೋಡಿರೋದ್ ಬಗ್ಗೆ, ಅಲ್ಲಿ ಸ್ಪೆಸಿಫಿಕ್ ಇನ್ಸಿಡೆಂಟ್ಸ್ ಬಗ್ಗೆ ಇನ್ನೂ ಆ ಟೈಪ್ ಇನ್ಸಿಡೆಂಟ್ಸ್ ಚೆಕ್ ಮಾಡಿದಾಗ ಇದು ಇವ್ರು ನಾವು ಸೆಕ್ಯೂರ್ ಮಾಡಿದ ನಂತರ ಎಲ್ಲರಿಗೂ ಮಾಹಿತಿ ಕೊಡ್ತೀವಿ, ಈ ರೀತಿ ಕೇಸಲ್ಲಿ ಈ ರೀತಿ ನಾವು ಇಟ್ಕೊಂಡಿದ್ದೀವಿ ಅಂತ. ಕನ್ಸರ್ನ್ ಯಾವ್ದು ಸ್ಟೇಷನ್ ಮಾಡಿದ್ರಂತೆ ಅದನ್ನು ಕೂಡ ಮಾಹಿತಿ ಅವ್ರಿಗೆ ಇದು ಮಾಡ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.